ಪರ ವಿರೋಧ ಅನ್ನೋದು ಯಾವುದೇ ಒಂದು ಸಬ್ಜೆಕ್ಟ್ ತಗೊಂಡ್ರು ಅದರಲ್ಲಿ ಬಂದೇ ಬರ್ತದೆ. ಸ್ವತಂತ್ರ ಆದ ನಂತರದಿಂದ ಅಲ್ಲಿ ನಮ್ಮ ನ್ಯಾಯಾಲಯಕ್ಕೆ ಒಂದು ಉನ್ನತವಾದ ಗೌರವ ಇದೆ. ಕೋಟಿ ಬರ್ಬರವಾಗಿ ಹತ್ಯೆ ಆಗಿರುವಂತದ್ದು ಅಥವಾ ಬರ್ಬರವಾದ ರೀತಿಯಲ್ಲಿ ಅನ್ಯಾಯಕ್ಕೊಳಗಾದಂತಹ ಘಟನೆಗಳು ಬಹಳ ಇದೆ. ಅಷ್ಟು ಕೋಟಿ ಗಟ್ಟಲೆ ಕೇಸ್ಗಳಲ್ಲಿ ಕೆಲವೊಂದು ಮಾತ್ರ ಈ ತರ ಒಂದು ಹೈಲೈಟ್ ಆಗ್ತವೆ. ಯಾಕೆ ಕೆಲವೊಂದನ್ನೇ ಹೆಕ್ಕಿ ತೆಗೆದು ಅದನ್ನೇ ಯಾಕೆ ಹೈಲೈಟ್ ಮಾಡ್ತಾ ಇದ್ದಾರೆ? Social Media ಮತ್ತೆ ಈ ಇಂಟರ್ನೆಟ್ ಇವೆಲ್ಲ ನಾವು ಉಪಯೋಗಿಸಬೇಕಾಗಿರುವಂತದ್ದು ಈ ಒಳ್ಳೆ ವಿಷಯಗಳಿಗೆ. Always procedure to get justice. ಪರವಾದವರು ಯಾವ್ದಾದ್ರು ಒಂದು ವಿಡಿಯೋ ಹಾಕಿದ್ರೆ ಅದನ್ನ ವಿರೋಧವಾದವರು ಇನ್ನೊಂದು ವಿಡಿಯೋ ಮಾಡಾಕ್ತಾರೆ. ಇದೊಂಥರ ಕಾಂಪಿಟೇಷನ್ ಆಗೋದು. ಪರ್ಸನಲ್ ಆಗಿ ಅವ್ರು ಏನೇನೋ ಜಗಳ ಆಡ್ತಾ ಇದ್ದಾರೆ. ನಿಮ್ಮ ಒಂದು ಅಭಿಪ್ರಾಯನ ವ್ಯಕ್ತಪಡಿಸೋ ರೀತಿ ಒಂಥರ ಈ aggressive ಆಗಿ ತುಂಬಾ ವ್ಯಕ್ತಪಡಿಸಿ ಅದನ್ನೆಲ್ಲ ನೀವು ಮೀಡಿಯಾದಲ್ಲಿ ಹಾಕ್ಬೇಡಿ. ನಾವೆಲ್ಲ ಸ್ವಲ್ಪ ಜವಾಬ್ದಾರಿಯುತವಾಗಿ ನಡ್ಕೊಳ್ಳೋಣ. ಯಾವುದೇ ಒಂದು ಹೋರಾಟದಲ್ಲಿ ಅದಕ್ಕೆ ಅದರದೇ ಆದ ಒಂದು ಗೌರವ ಅಂತ ಇರುತ್ತೆ. ಕೆಲವರು ಅದರ ಪರ ನಿಂತ್ಕೊಂತಾರೆ, ಕೆಲವರು ಅದರ ವಿರೋಧಕ್ಕೆ ನಿಂತ್ಕೊಂತಾರೆ, ಆಯ್ತಾ? ಈ ಪರ ವಿರೋಧ ಅನ್ನೋದು ಯಾವುದೇ ಒಂದು ಸಬ್ಜೆಕ್ಟ್ ತಗೊಂಡ್ರು ಅದರಲ್ಲಿ ಬಂದೇ ಬರ್ತದೆ ಅಲ್ವಾ? ಪರ ಇರೋರಿಗೆ ಅವ್ರ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡ್ತಾರೆ, ಹೌದು ಇದು ನ್ಯಾಯ ನನ್ ಪರ ಬರ್ಬೇಕು ಅಂತ. ವಿರೋಧವಾಗಿರೋರಿಗೆ ಅವ್ರ ಪರ್ಸ್ಪೆಕ್ಟಿವ್ ಅಲ್ಲಿ ಹೇಳ್ತಾರೆ, ಹೌದು ಅದು ನನಗೆ ನನ್ ಪ್ರಕಾರ ಇದೇ ನ್ಯಾಯ ಅಂತ. ಅಂತಿಮವಾಗಿ ಮೂರನೇ ಒಂದು ಆ ಸ್ಥಾನಕ್ಕೆ ಹೋದಾಗ, ಅಂದ್ರೆ ನ್ಯಾಯಾಲಯದಲ್ಲಿ ಅದು ತನ್ನದೇ ಆದ ಒಂದು ಪ್ರೊಸೀಜರ್ಗಳಿಂದ ತೀರ್ಮಾನ ಮಾಡುತ್ತೆ ಅಲ್ವಾ? ಇದನ್ನ ನಾವು ನಂಬ್ಕೊಂಡ್ ಬಂದಿದೀವಿ. ಸ್ವತಂತ್ರ ಆದ ನಂತರದಿಂದ ನಮ್ಮ ದೇಶದಲ್ಲಿ ಒಂದು ನ್ಯಾಯಾಲಯಕ್ಕೆ ಒಂದು ಉನ್ನತವಾದ ಗೌರವ ಇದೆ ಅಲ್ವಾ? ಇದು ನಡಿಬೇಕಾದ್ರೆ ಯಾಕೆ ಅತಿ ಉತ್ಸಾಹದಿಂದ ಎಲ್ಲಾನು ಹೋಗಿ ನಾನು ಇವತ್ತೇ ನಾನೇ ಫೇಮಸ್ ಆಗ್ಬೇಕು ಅಥವಾ ನಾನೇ ಇದನ್ನ ಪ್ರಸಾರ ಮಾಡ್ಬೇಕು ಅಂತ ಒಂದು ಕಾಂಪಿಟೇಷನ್ ಅಲ್ಲಿ ಹೋಗಿ ಅಡ್ಡಿ ಯಾಕೆ ಪಡಿಸ್ತಾ ಇದ್ದಾರಾ? ಮತ್ತೆ ಜನಗಳಲ್ಲಿ ದಯವಿಟ್ಟು ಎಸ್ಪೆಷಲಿ ಯುವಕ ಯುವ ಜನತೆಗಳ ಮನಸ್ಸಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಬೇಡಿ ಅಲ್ವಾ? ದೇಶದಲ್ಲಿ ನೂರ ಐವತ್ತು ಕೋಟಿ ಜನಸಂಖ್ಯೆ ಇದೆ ನಮ್ಮ ಭಾರತ ದೇಶದಲ್ಲಿ. ಅದರಲ್ಲಿ ಎಷ್ಟೋ ಕೋಟಿ ಈ ತರ ಕ್ರೌರ ಬರ್ಬರವಾಗಿ ಹತ್ಯೆ ಆಗಿರುವಂತದ್ದು ಅಥವಾ ಬರ್ಬರವಾದ ರೀತಿಯಲ್ಲಿ ಅನ್ಯಾಯಕ್ಕೊಳಗಾದಂತ ಘಟನೆಗಳು ಬಹಳ ಇದೆ, ಬಹಳಷ್ಟಿದೆ. ಅಷ್ಟು ಕೋಟಿ ಗಟ್ಟಲೆ ಕೇಸ್ಗಳಲ್ಲಿ ಕೆಲವೊಂದು ಮಾತ್ರ ಈ ತರ ಒಂದು ಹೈಲೈಟ್ ಆಗ್ತವೆ ಅಲ್ವಾ? ಸೊ ಈಗ ನಡೀತಾ ಇರೋ ಒಂದು ಘಟನೆ ಅನ್ಯಾಯ ಆಗಿದೆ, ಅದು ಸರಿ, ಬಟ್ ಅದೇ ಅದಕ್ಕಿಂತ ಹೆಚ್ಚಿಗೆ ಹೆಚ್ಚಿನ ಒಂದು ಬರ್ಬರ ಬರ್ಬರವಾಗಿ ಅನ್ಯಾಯಕ್ಕೊಳಗಾದವರು ತುಂಬಾ ಜನ ಇದ್ದಾರೆ. ಯಾಕೆ ಕೆಲವೊಂದನ್ನೇ ಹೆಕ್ಕಿ ತೆಗೆದು ಅದನ್ನೇ ಯಾಕೆ ಹೈಲೈಟ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸಾಮಾನ್ಯ ನಾಗರಿಕರಾದ ನಾವು ಸ್ವಲ್ಪ ಎಚ್ಚರವಾಗಿರ್ಬೇಕು ಅಲ್ವಾ? ತುಂಬಾ ಒಂದು ಅತಿಯಾದ ಆ, ಒಂದು ನ್ಯೂಸ್ ಕೂಡ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ಬಿಡುತ್ತೆ ಸಿಸ್ಟಮ್ ಅಲ್ಲಿ. ಸಮಾಜದಲ್ಲಿ ಜನರು ಗೊಂದಲಕ್ಕೀಡಾಗ್ತಾರೆ. ಯಾರು ಒಳ್ಳೆಯವರಪ್ಪ, ಯಾರು ಕೆಟ್ಟವರಪ್ಪ, ಯಾವ್ದನ್ನ ನಂಬೇಕಪ್ಪ, ಯಾವ್ದನ್ನ ಬಿಡ್ಬೇಕಪ್ಪ ಅನ್ನೋದು ಎಲ್ಲಾರ ಮನ್ಸಲ್ಲೂ ಬೀಳ್ಬಿಡುತ್ತೆ. ಎಸ್ಪೆಷಲಿ ಯುವಕರಾಗ್ಲಿ ಅಥವಾ ಈ ವಯಸ್ಸಾದವರಾಗ್ಲಿ, ಇವ್ರಿಗೆಲ್ಲ ಅನ್ಸುತ್ತೆ ಹಿಂಗಿರ್ಲಿಲ್ಲ ಕಾಲ, ನಮ್ ನಮ್ ಕಾಲದಲ್ಲಿ ಹಿಂಗಿರ್ಲಿಲ್ಲ, ಈ ತರ ಇತ್ತು, ಹಂಗೆ ಹಿಂಗೆ ಅಂತ ಅವ್ರಿಗೆ ಬೇಜಾರಾಗುತ್ತೆ. ಅವರು ಹತಾಶೆಯಲ್ಲಿ ಮಾತಾಡ್ಬಿಡ್ತಾರೆ ಅಲ್ವಾ? ಒಂದು ಯಾವುದೇ ಒಂದು ಹೋರಾಟದಲ್ಲಿ ಅಥವಾ ಆಗ್ಲಿ ಅಥವಾ ಯಾವ್ದೋ ಒಂದು ಜರ್ನಲಿಸಂ ಅಂತ ಒಂದು ಬಂದಾಗ ಅದರಲ್ಲಿ ಎಥಿಕ್ಸ್ ಅಂತ ಇರುತ್ತೆ. ಯಾವ್ದು ತೋರಿಸ್ಬೇಕು, ಯಾವ್ದನ್ನ ತೋರಿಸ್ಬಾರ್ದು ಅನ್ನೋದು ಅವ್ರಿಗೆ ಅರ್ಥ ಅರ್ತು ಅದನ್ನ ಮಾತ್ರ ಪ್ರಸಾರ ಮಾಡ್ಬೇಕು. ಕಾಲಕ್ಕೆ ಮುಂಚೆ ಯಾವ್ದನ್ನು ತೋರಿಸ್ಬಾರ್ದು. ಕಾಲ ಒಂದು ಪರ್ಟಿಕ್ಯುಲರ್ ಟೈಮ್ ಪೀರಿಯಡ್ ಅಂತ ಇರುತ್ತೆ ಅಲ್ವಾ? ಆ ಟೈಮಲ್ಲಿ ಮಾತ್ರ ಕೆಲವೊಂದು ಸುದ್ದಿಗಳನ್ನ ಪ್ರಸಾರ ಮಾಡ್ಬೇಕು ಅಲ್ವಾ? ಅತಿಯಾಗಿ ಒಂದು ಉತ್ಸಾಹದಿಂದ ಈಗ ನೀವು ಮಾಡ್ತಾ ಇರೋದಿದೆಯಲ್ಲ, ಇದರಿಂದ ಒಂಥರ ಈ ಯುವ ಜನಕರ ಮನಸ್ಸಲ್ಲಿ ಕನ್ಫ್ಯೂಷನ್ ತುಂಬಾ ಕ್ರಿಯೇಟ್ ಆಗ್ತಾ ಇದೆ. ಅಂಡ್ ಯುವಕರೇ, ನಾನು ಹೇಳೋದಿಷ್ಟೇ ಅಂದ್ರೆ ನಮ್ಮ ಒಂದು ಆ ಕಾಲಘಟ್ಟದಲ್ಲಿರೋ ಜನರಿಗೆ ನಾನು ಹೇಳೋದು, ದಯವಿಟ್ಟು ಯಾವ್ದನ್ನು ಕೂಡ ಪರಾಮರ್ಶಿಸದೆ, ಅದೇ ಹೇಳ್ತಾರಲ್ಲ, ನೋಡಿದ್ರೆ ಸಾಲದು, ಅದನ್ನ ನೀವು ಪರೀಕ್ಷೆ ಪರಾಮರ್ಶಿಸಿ ನೋಡ್ಬೇಕು ಅಂತ. ಆತರ ಯಾವ್ದೋ ಒಂದು ಪರ್ಸ್ಪೆಕ್ಟಿವ್ಗೆ ಬ್ಲೈಂಡ್ ಆಗಿ ಅದನ್ನ ಅಕ್ಸೆಪ್ಟ್ ಮಾಡಿ ಅದನ್ನ ಅದರ ಇದೇ ಸರಿ ಅಂತ ಹೇಳಿ ಅದ್ರ ಬಗ್ಗೆ ನೀವು ತಲೆ ಕೆಡ್ಸ್ಕೋಬೇಡಿ. ನಿಮ್ಮ ಒಂದು ಒಂದು ಈ ವಯಸ್ಸಲ್ಲಿ ನಿಮ್ಗೆ ಏನ್ ಆಸಕ್ತಿ ಇರುತ್ತೆ ಎಜುಕೇಶನ್ ಬಗ್ಗೆ ಅಥವಾ ಜಾಬ್ ಬಗ್ಗೆ ಅಥವಾ ಒಂದು ಒಳ್ಳೆ ಸಮಾಜನ ಹೇಗೆ ನಿರ್ಮಾಣ ಮಾಡೋದು, ಒಂದು ಒಳ್ಳೆ ರಿಸರ್ಚ್ ಹೇಗೆ ಮಾಡೋದು, ಇದ್ರ ಬಗ್ಗೆ ನೀವು ಹೆಚ್ಚು ಗಮನ ಹರಿಸ್ಬೇಕು. ಅಂಡ್ ಸಿ Social Media ಮತ್ತೆ ಈ ಈ ಇಂಟರ್ನೆಟ್ ಇವೆಲ್ಲ ನಾವು ಉಪಯೋಗಿಸ್ಬೇಕಾಗಿರೋಂಥದ್ದು ಈ ಒಳ್ಳೆ ವಿಷಯಗಳಿಗೆ. ಯಾರ್ಯಾರೋ ಕೆಟ್ಟದಾಗಿ ಹರ್ಚ್ಕೊಂಡು ಅರ್ಚಾಡ್ಕೊಂಡು ಪರ್ಚಾಡ್ಕೊಂಡು ಮಾತಾಡ್ತಾರೆ ಅಥವಾ ನಾವು ಇದೀವಿ ನಾವು ಇದೀವಿ ಅದೇ ಹೇಳ್ತಾ ಇದಾರಲ್ಲ, ಹಿಂಗೆ ನೀವು ಯಾವ್ದೋ ಒಂದು ಪ್ರಭಾವಕ್ಕೊಳಗಾಗಿ ಒಂದು ಕನ್ಫ್ಯೂಷನ್ ಬಂದು ನೀವು ಯಾವ್ದೋ ಒಂದು ಸ್ಟ್ಯಾಂಡಿಗೆ ಬರಬೇಡಿ. As I said, there is always a procedure to get justice. ಯಾರು ಹಾರ್ದಾಡ್ಕೊಂಡ್ರು ಅಥವಾ ಯಾರು ಪರ್ಚಾಡ್ಕೊಂಡ್ರು, ಯಾರು ಕಿತ್ತಾಡ್ಕೊಂಡ್ರು, ಈಗ ನೀವು ಯಾರೋ ಒಬ್ರು ಪರ ಪರವಾದವ್ರು ಏನಾದ್ರು ಒಂದು ವಿಡಿಯೋ ಹಾಕಿದ್ರೆ ಅದನ್ನ ವಿರೋಧವಾದವರು ಇನ್ನೊಂದು ವಿಡಿಯೋ ಮಾಡಾಕ್ತಾರೆ. ಇದೊಂಥರ ಕಾಂಪಿಟೇಷನ್ ಆಗೋಗಿದೆ. ಅವ್ರವ್ರು ನ್ಯಾಯ ದೊರಕಿಸೋ ಒಂದು ವಿಷಯ ಬಿಟ್ಟು ಪರ್ಸನಲ್ ಆಗಿ ಅವ್ರು ಏನೇನೋ ಜಗಳ ಆಡ್ತಾ ಇದಾರೆ. ಇವೆಲ್ಲ ನಿಲ್ಸಿ, ಒಂದು ಕೋರಿಕೆ ಆಯ್ತಾ? ಯಾರು ಅವ್ರವ್ರ ಪರ್ಸ್ಪೆಕ್ಟಿವ್ ಅಲ್ಲಿ ಎಲ್ಲ ಅವ್ರವ್ರ ಸರಿನೇ ಇರ್ತಾರೆ ಅಲ್ವಾ? ಹಾಗಾಗಿ ನಿಮ್ಮ ಒಂದು ಅಭಿಪ್ರಾಯನ ವ್ಯಕ್ತಪಡಿಸೋ ರೀತಿ ಒಂಥರ ಈ aggressive ಆಗಿ ತುಂಬಾ ವ್ಯಕ್ತಪಡಿಸಿ ಅದನ್ನೆಲ್ಲ ನೀವು ಮೀಡಿಯಾದಲ್ಲಿ ಹಾಕ್ಬೇಡಿ.
ಅಲ್ವಾ? As I said, one fifty crore population ಜನಸಂಖ್ಯೆಯಲ್ಲಿ ಎಷ್ಟೋ ಈ ತರ ಕೇಸ್ಗಳು ಮುಚ್ಚೋಗಿದಾವೆ ಅಥವಾ ಕೆಲವೊಂದು ಸಾಕ್ಷ್ಯ ಇಲ್ದಿರ ಕೇಸ್ಗಳು ಬಿದ್ದೋಗಿದಾವೆ. ಏನೂ ಮಾಡಕ್ಕಾಗಲ್ಲ, because ನಮ್ದೊಂದು ಸಿಸ್ಟಮ್ ಅಲ್ಲಿ ಒಂದು ಇದಕ್ಕೆಲ್ಲ ಒಂದು ಪ್ರೊಸೀಜರ್ ಅಂತ ಇರುತ್ತೆ. ಆ ಪ್ರೊಸೀಜರ್ ಲ್ಯಾಪ್ಸ್ ಆದ್ರೆ ಅಲ್ಟಿಮೇಟ್ಲಿ ನ್ಯಾಯ ಅಲ್ಲಿ ಅನ್ಯಾಯ ನಡೆದಿದ್ರು ಕೂಡ ನ್ಯಾಯ ಸಿಗೋದ ಸಿಗೋದಿಕ್ ಆಗಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಕರ್ತವ್ಯ ಮುಂದೆ ಎಂದು ಈ ತರ ಆಗ್ದಂಗೆ ನಾವು ಮುನ್ನೆಚ್ಚರಿಕೆಯಿಂದ ಇರಬೇಕು. ಸೊ ಅದು ಆಗ್ಬೇಕಂದ್ರೆ ಯುವ ಜನಕರ ಮನಸ್ಸಲ್ಲಿ, ಯುವ ಜನತೆಯ ಮನಸ್ಸಲ್ಲಿ ನಾವು ಒಂದು ಒಳ್ಳೆ ಅಭಿಪ್ರಾಯನ ಮೂಡಿಸ್ಬೇಕು. ಅವ್ರಿಗೆ ಒಳ್ಳೆ ಆಸಕ್ತಿ, ಒಳ್ಳೆ ಆಸಕ್ತಿಗಳ ಬಗ್ಗೆ ಅವ್ರನ್ನ ಸೆಳೆತಾ ಹೋಗ್ಬೇಕು, ಆಯ್ತಾ? ಮನರಂಜನೆ ಮಾಡಿ, ನಗಿಸಿ, ಬಟ್ ಈ ಅತಿರೇಕದ ಭಾವನೆಗಳು, ಒಬ್ಬರನ್ನ ಕೆರಳಿಸೋದು, ಒಬ್ಬರ ಎಮೋಷನ್ಸ್ ಬಗ್ಗೆ ಆಟ ಆಡೋದು, ಪದೇ ಪದೇ ಅವರು ಬೈಕೊಂಡು ಒಬ್ರನ್ನೊಬ್ರು ನೀವು ಹೊಡೆದಾಡ್ಕೊಂಡು ಕೆಟ್ಟ ಕೆಟ್ಟಾಗಿ ಅದನ್ನೆಲ್ಲ ನೀವು ಮೀಡಿಯಾದಲ್ಲಿ ಹಾಕೋದು, ಅದಕ್ಕೆ ಲೈಕ್ಸ್ ಬಂತ, ಅದಕ್ಕೆ ಇನ್ ಬಂತ, ಇವ್ರು ಅವ್ರು ಮಾತಾಡೋದು, ಇವ್ರು ಇವ್ರು ಮಾತಾಡೋದು, ದಯವಿಟ್ಟು ಇದನ್ನ ಸ್ವಲ್ಪ ಕಡಿಮೆ ಮಾಡಿ ಅಲ್ವಾ? ನಾವೆಲ್ಲ ಸ್ವಲ್ಪ ಜವಾಬ್ದಾರಿಯುತವಾಗಿ ನಡ್ಕೊಳ್ಳೋಣ ಅಂತ ಕೇಳ್ಕೊಂತ ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯುವಜನತೆಗೆ ಯುವಜನತೆಯ ಮನಸ್ಸನ್ನ ಕನ್ಫ್ಯೂಸ್ ಮಾಡಬೇಡಿ. ಅಂಡ್ ಸಾಮಾನ್ಯ ನಾಗರಿಕರಾದ ನಾವು ನಾವು ನಿಜ ಏನು ಸುಳ್ಳೇನು ಅಥವಾ ಯಾವ್ದು ಸತ್ಯ ಯಾವ್ದು ಅಸತ್ಯ ಅನ್ನೋದು ಎಲ್ಲರೂ ಅವರ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡ್ತಾರೆ. ಹಾಗಾಗಿ ಹೆಚ್ಚಿಗೆ ಅದ್ರ ಬಗ್ಗೆ ಗಮನ ಕೊಡದೆ ಸಮಾಜದಲ್ಲಿ ಶಾಂತಿನ ಕಾಪಾಡಿಕೊಂಡು ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಮಾಡೋಣ ಅನ್ನೋದೇ ನನ್ನ ಕೋರಿಕೆ. ಓಕೆ, ಇಷ್ಟ ಹೇಳ್ತಾ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ ಈ ವಿಡಿಯೋನ. ಧನ್ಯವಾದಗಳು.